Narendramodi G K, Nirmala Sitharaman G K. ಕಡಿತ ಮಾಡುವ ಹಿನ್ನೆಲೆಯಲ್ಲಿ.
ಮೋದಿಯವರು ಒಂದು ಐತಿಹಾಸಿಕ ನಿರ್ಧಾರವನ್ನು ಜಿ ಎಸ್ ಟಿ ಕೌನ್ಸಿಲ್ನಲ್ಲಿ ಇತ್ತೀಚೆಗೆ ತೆಗೆದುಕೊಂಡಿದ್ದಾರೆ. ಇದು ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ಮೊದಲನೇ ದಿನ ಇಡೀ ಈ ದೇಶದ ಎಲ್ಲ ಜನರಿಗೆ ಒಂದು ಹಬ್ಬದ ಉಡುಗೊರೆಯಾಗಿ ಈ ಜಿ ಎಸ್ ಟಿ ಕಡಿತದ ಒಂದು ನಿರ್ಧಾರವನ್ನು ನಮ್ಮ ಪ್ರಧಾನಮಂತ್ರಿಗಳು ತೆಗೆದುಕೊಂಡಿದ್ದಾರೆ. ಹೆಚ್ಚು ಕಡಿಮೆ ತೊಂಬತ್ತೊಂಬತ್ತು ಶೇಕಡ ಜನ ಉಪಯೋಗ ಮಾಡುವಂಥ ವಸ್ತುಗಳು, ದಿನನಿತ್ಯ ಉಪಯೋಗ ಮಾಡುವಂಥ ವಸ್ತುಗಳು ಇವತ್ತು ಸ ಝೀರೋ ಪರ್ಸೆಂಟ್ ಅಥವಾ ಐದು ಪರ್ಸೆಂಟ್ನ ಜಿ ಎಸ್ ಟಿ ದರದಲ್ಲಿದೆ. ನೇರವಾಗಿ ಜನರಿಗೆ ಒಂದು ತಿಂಗಳಿಗೆ ಒಂದೂವರೆ ಸಾವಿರ, ಎರಡು ಸಾವಿರ, ಹತ್ತು ಸಾವಿರ ಜ ಜನೋಪಯೋಗಿ ಅಂದರೆ ದಿನಕ್ಕೆ ಉಪಯೋಗ ಮಾಡುವಂಥ ವಸ್ತುಗಳನ್ನು ತೆಗೆದುಕೊಳ್ಳೋದಿದ್ರೆ ಒಂದೂವರೆ ಸಾವಿರ, ಎರಡು ಸಾವಿರ ನೇರವಾಗಿ ಉಳಿತಾಯ ಆಗುವಂಥ ಒಂದು ವಿಷಯ ಈ ನಿರ್ಧಾರದ ಮುಖಾಂತರ ಆಗಿದೆ. ಹಾಗಾಗಿ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಜನರು, ಸಾರ್ವಜನಿಕರು, ಜನಪ್ರತಿನಿಧಿಗಳು ಮುಂದಿನ ಒಂದು ವಾರ ಇದನ್ನು ಉಳಿತಾಯ ಉತ್ಸವ ಆಗಿ, ಅದನ್ನು ಬಚತ್ ಉತ್ಸವ ಅಂತ ಪ್ರಧಾನಮಂತ್ರಿಗಳು ನಿನ್ನೆ ಏನು ಹೇಳಿದ್ದಾರೆ, ಆ ರೀತಿ ಇದನ್ನು ಉತ್ಸವವಾಗಿ ಪ್ರತಿಯೊಂದು ಅಂಗಡಿಯಲ್ಲಿ, ಮಾರುಕಟ್ಟೆಗಳಲ್ಲಿ ಯಾರ್ಯಾರು ಉದ್ಯಮದಾರರಿದ್ದಾರೆ ಅವರೆಲ್ಲರ ಮುಖಾಂತರ ಇದನ್ನು ಸೇರಿಸಿಕೊಂಡು ಒಂದು ಜನ ಉತ್ಸವದ ರೀತಿಯಲ್ಲಿ ಇದನ್ನು ಆಚರಣೆ ಮಾಡಬೇಕು ಅನ್ನೋಂಥ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ವಿಶೇಷವಾಗಿ ಈ ಜಿ ಎಸ್ ಟಿಯ ಇಳಿಕೆಯ ನಿರ್ಧಾರ ನೇರವಾಗಿ ಶಿಕ್ಷಣ ಕ್ಷೇತ್ರಕ್ಕೆ, ಆರೋಗ್ಯ ಕ್ಷೇತ್ರಕ್ಕೆ ಮತ್ತು ಬಡ ಜನರ ಲೈಫ್ ಇನ್ಶೂರೆನ್ಸ್ ಏನಿದೆಯಾ ಇನ್ಶೂರೆನ್ಸ್ನಲ್ಲೂ ಕೂಡ ಇದನ್ನು ಝೀರೋ ಪರ್ಸೆಂಟ್ ಮಾಡಿ ಒಂದು ಅದ್ಭುತವಾದ ನಿರ್ಧಾರವನ್ನು ತೆಗೆದುಕೊಂಡು ನೇರವಾಗಿ ಬಡ, ಮಧ್ಯಮ ವರ್ಗ, ಮಹಿಳೆಯರಿಗೆ ಉಪಯೋಗ ಆಗುವಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರುವಂಥ ನಮ್ಮ ಕೇಂದ್ರ ಸರ್ಕಾರಕ್ಕೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲರ ಹತ್ರ ನಾನು ಪ್ರಾರ್ಥನೆ ಮಾಡೋದು, ಈ ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ನಾವು ತಾಯಿ ಹತ್ರ ಪ್ರಾರ್ಥನೆ ಮಾಡುವಂಥ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ, ಐಶ್ವರ್ಯ ಮತ್ತು ಈ ದೇಶಕ್ಕೋಸ್ಕರ, ದೇಶದ ಬಡ ಜನರಿಗೋಸ್ಕರ ಕೆಲಸ ಮಾಡುವಂಥ ಒಂದು ಶಕ್ತಿಯನ್ನು ಆ ಜಗನ್ಮಾತೆ ನೀಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಸಲ್ಲಿಸ್ತಾ ನಾವೆಲ್ಲರೂ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಬೇಕು, ಈ ಸಂಭ್ರಮವನ್ನು ಆಚರಣೆ ಮಾಡಬೇಕು. ಈ ನವರಾತ್ರಿ ಉತ್ಸವ, ಈ ಬಾರಿಯ ನವರಾತ್ರಿ ಉತ್ಸವ ನಮಗೆಲ್ಲ ಒಂದು ವಿಶೇಷವಾದಂಥ ಉತ್ಸವ ಆಗ್ಲಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಭಾರತೀಯ ಜನತಾ ಪಾರ್ಟಿ ಇವತ್ತು dakshinakannada ಜಿಲ್ಲೆಯ ವತಿಯಿಂದ ಜಿ ಎಸ್ ಟಿಯ ವಿಚಾರದಲ್ಲಿ ತೆಗೆದುಕೊಂಡಂಥ ನಿರ್ಧಾರ, ಇದರಲ್ಲಿ ಬಹಳ ಮಹತ್ವದ ನಿರ್ಧಾರ ಇದಾಗಿದ್ದು, ಇವತ್ತು ಬಹಳ ಮಹತ್ವದ ನಿರ್ಧಾರವನ್ನು ಪ್ರಧಾನಮಂತ್ರಿಗಳು ಕೈಗೊಂಡಿದ್ದಾರೆ. ಇಡೀ ದೇಶದ ಜನತೆಗೆ ಬಹಳ ಈ ನವರಾತ್ರಿಯ ವಿಶೇಷವಾದಂಥ ಕೊಡುಗೆ. ಈಗ ತಾನೇ ಹೇಳಿದಾಗೆ ತೊಂಬತ್ತೊಂಬತ್ತು ಶೇಕಡ ಉಪಯೋಗಿಸುವಂಥ ವಸ್ತುಗಳ ಐನೂರ ಎಪ್ಪತ್ತೈದು ವಸ್ತುಗಳ ಜಿ ಎಸ್ ಟಿಯನ್ನು ಕಡಿತ ಮಾಡಿದ್ದು. ಕೆಲವಾರು ಜಿ ಎಸ್ ಟಿಗಳು ಈ ಹಿಂದೆ ಹದಿನೆಂಟು ಹನ್ನೆರಡು ಸ್ಲ್ಯಾಬ್ಗಳಲ್ಲಿದ್ದದನ್ನು ಸೊನ್ನೆ ಸ್ಲ್ಯಾಬಿಗೆ ತಂದು, ಇನ್ನು ಕೆಲವು ಐದು ಶೇಕಡ ಸ್ಲ್ಯಾಬಿಗೆ ತಂದದ್ದು, ಹೀಗೆ ಬಹಳ ದೊಡ್ಡ ರೀತಿಯಲ್ಲಿ ಕಡಿತ ಮಾಡಿ ಅದರಲ್ಲಿ ಸರಿಸುಮಾರು ಈ ದೇಶದ ಬಹಳ ದೊಡ್ಡ ಸಂಖ್ಯೆಯಲ್ಲಿರುವಂಥ ಎಲ್ಲ ಬಂಧುಗಳಿಗೆ, ಕಾರ್ಮಿಕ ವರ್ಗದಿಂದ ಹಿಡಿದು ಎಲ್ಲ ಮಧ್ಯಮದ ವರ್ಗದ ಬಂಧುಗಳಿಗೆ ಕೂಡ ಲಾಭ ಆಗುವಂಥ ಒಂದು ವಿಚಾರವನ್ನು ಇವತ್ತು ಅವರು ಮಾಡಿದಂಥ ನಿರ್ಧಾರದಲ್ಲಿ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಇವತ್ತು ಜನರು ಬಹಳ ಸಂತುಷ್ಟರಾಗಿದ್ದಾರೆ. ವ್ಯಾಪಾರದ ಉದ್ದಿಮೆ ಉದ್ಯಮ ಮಾಡುವಂಥ ವರ್ಗದವರು, ಬೇರೆ ಬೇರೆ ಬಂಧುಗಳು ಇದರ ಸಂತೋಷವನ್ನು ಬೇರೆ ಬೇರೆ ಕಡೆ ಹಂಚಿಕೊಳ್ತಾ ಇದ್ದಾರೆ. ಈ ಭಾರತೀಯ ಜನತಾ ಪಾರ್ಟಿ ಈ ನರೇಂದ್ರ ಮೋದಿಜಿಯವರು ಕೈಗೊಂಡಂಥ ನಿರ್ಧಾರವನ್ನು ಇನ್ನಷ್ಟು ಮನೆ ಮನೆಗಳಿಗೆ, ಮನಸ್ಸು ಮನಸ್ಸುಗಳಿಗೆ ವಿಸ್ತರಿಸುವಂಥ ದೃಷ್ಟಿಯಲ್ಲಿ, ಮಾಡಿದಂಥ ಸಾಧನೆಗಳನ್ನು ಜನರಿಗೆ ತಿಳಿಸುವಂಥ ದೃಷ್ಟಿಯಲ್ಲಿ, ಹತ್ತಾರು ಉದ್ದಿಮೆದಾರರ ತಂಡವನ್ನು ಇಟ್ಕೊಂಡು ಇದರ ವಿಚಾರವನ್ನು ತಿಳಿಸುವಂಥ ದೃಷ್ಟಿಯಲ್ಲಿ ಈ ಕೆಲಸ ಕಾರ್ಯಗಳಾಗಲಿಕ್ಕಿದೆ. ಒಟ್ಟಾರೆ ಉದ್ದಿಮೆ ರಂಗ ಯಶಸ್ಸಾಗಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಬಹಳ ಮಹತ್ವದ ಹೆಜ್ಜೆಯನ್ನು ಇಟ್ಟಂಥದ್ದು ಇದು. ಇಡೀ ಒಂದು ನಾನೊಂದು ಕೂಡ ಒಂದು ಉದ್ದಿಮೆದಾರನಾಗಿ ಪ್ರಧಾನಮಂತ್ರಿಗಳಿಗೆ ನನ್ನ ವೈಯಕ್ತಿಕ ಮಾತ್ರ ಅಲ್ಲ, ಇಡೀ ಉದ್ದಿಮೆದಾರರು, ಬಳಕೆದಾರರು, ಎಲ್ಲ ಬಂಧುಗಳ ಪರವಾಗಿ ಅವರಿಗೆ ನಾನು ವಿಶೇಷವಾದಂಥ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೊಡ್ತಾ ನವರಾತ್ರಿ ಹಬ್ಬವನ್ನು ಈ ಒಂದು ವಿನೂತನ ರೀತಿಯಲ್ಲಿ ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ತಾಯಿ ನವರಾತ್ರಿ ದುರ್ಗೆ ನಮ್ಮ ಪ್ರಧಾನಮಂತ್ರಿಗಳಿಗೆ ಇನ್ನಷ್ಟು ಶಕ್ತಿ, ಆರೋಗ್ಯ, ಆಯುಷ್ಯ ಕೊಟ್ಟು ಈ ಭಾರತವನ್ನು ಮುನ್ನಡೆಸಿಕೊಂಡು ಹೋಗುವಂಥ ದೃಷ್ಟಿಯಲ್ಲಿ, ಪ್ರಪಂಚದಲ್ಲೇ ಭಾರತ ಒಂದನೇ ಸ್ಥಾನಕ್ಕೆ ಆರ್ಥಿಕ ವ್ಯವಸ್ಥೆಯಲ್ಲಿ ಬರುವಂಥ ದೃಷ್ಟಿಯಲ್ಲಿ ಅವರಿಗೆ ಸಾಮರ್ಥ್ಯವನ್ನು ಕೊಡಬೇಕು ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡ್ತಾ
ಅಕ್ಕ ಬಾಕಿ.
ಪತ್ತಲೆ
माता के बोलो, भारत माता के, narendramodi के, narendramodi के, निर्मला सीतारामन के।
ಭಾರತೀಯ ಭಾರತೀಯ ಜನತಾ ಪಾರ್ಟಿ.
बोलो भारत माता की, narendramodi जी की, narendramodi जी की, narendramodi जी की। वंदे वंदे वंदे।
ಏ ಅಚ್ಯುತ ಅಕ್ಲೆ ಸ್ವೀಟ್ ಕೊರಿ, ಅಕ್ಲೆ ಸ್ವೀಟ್ ಕೊರಿ, ಅಕ್ಲೆ ಕೊರಿ, ಅಕ್ಲೆ ಕೈ ಮಹಿಳೆ.
निर्मला सीतारामन की, महिला नायकी निर्मला सीतारामन की। बोलो भारत माता की। वंदे वंदे narendramodi जी की।
ಅಪ್ಪ.
ಇಲ್ಲಿ ಇಲ್ಲಿ.